Hello friends, welcome back to Jana Samaya YouTube channel. ಬಹಳಷ್ಟು ಜನ ಕೇಳ್ತಾ ಇದ್ರಿ, ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಇದ್ರ ಸಂಬಂಧಪಟ್ಟ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ಬಾರಿ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಗೃಹಲಕ್ಷ್ಮಿ ಕರ್ನಾಟಕದ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಒಂದು. ಈಗಾಗಲೇ 10 ಕಂತಿನ ಅಮೌಂಟು ಅದು ಕೊಟ್ಟಿದೆ. ಮಹಿಳೆಯರಿಗೆ 20,000 ಅಮೌಂಟ್ ಆಲ್ರೆಡಿ ಅಕೌಂಟ್ಗೆ ಹೋಗಿದೆ. ಬಡವರಿಗೆ ಹೆಲ್ಪ್ ಆಗಲಿ ಅಂತ ಈ ಯೋಜನೆಯನ್ನು ಜಾರಿಗೆ ತಂದರು. ರೇಷನ್ ಕಾರ್ಡ್ ಹೊಂದಿರುವಂತಹ ಪ್ರತಿ BPL card holder ಕುಟುಂಬಗಳಿಗೆ ಈ ಅಮೌಂಟ್ ಬರುತ್ತೆ. ರೇಷನ್ ಕಾರ್ಡಲ್ಲಿ ಮುಖ್ಯಸ್ಥೆಯಾಗಿರುವಂತಹ ಯಜಮಾನಿ ಅಕೌಂಟ್ಗೆ ಈ ಅಮೌಂಟು ಹೋಗುತ್ತೆ. ಇನ್ನು 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಇದ್ರ ಜೊತೆಗೆ ಒಂದಷ್ಟು ಊಹಾಪೋಹಗಳು ನಡೀತಾ ಇತ್ತು. ಸರ್ಕಾರದ ಹತ್ರ ದುಡ್ಡಿಲ್ಲ, ಏನಿದು ಗೃಹಲಕ್ಷ್ಮಿ ಯೋಜನೆ ಕಂಟಿನ್ಯೂ ಆಗಲ್ಲ, ಇದನ್ನು ಕ್ಲೋಸ್ ಮಾಡ್ತಾರೆ ಅಂತ. ಅದಕ್ಕೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ ತಿಳಿಸಿದ್ದಾರೆ, ನಮ್ಮ ಹತ್ರ ಗೃಹಲಕ್ಷ್ಮಿಗೆ ಅಮೌಂಟ್ ಏನು ಬೇಕು ಅದು ನಮ್ಮ ಹತ್ರ ಇದೆ. ಇದು ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಕಂಟಿನ್ಯೂ ಆಗುತ್ತೆ. ಗೃಹಲಕ್ಷ್ಮಿಗೆ ಅಮೌಂಟು ನಮ್ಮ ಹತ್ರ ಯಾವುದೇ ರೀತಿ ಶಾರ್ಟೇಜ್ ಆಗಿಲ್ಲ. ಅದಕ್ಕೆ ನಾವು ಹಣ ಬಿಡುಗಡೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಅಮೌಂಟ್ ಬರುತ್ತೆ ಅಂತ ಅವರೇ ಸ್ವತಃ ತಿಳಿಸಿರೋದ್ರಿಂದ ಗೃಹಲಕ್ಷ್ಮಿ ಕ್ಯಾನ್ಸಲ್ ಆಗೋದು ಕೇವಲ ಊಹಾಪೋಹ ಅಷ್ಟೇ ಆಗಿದೆ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಅಮೌಂಟು ನಿಮಗೆ DBT ಮುಖಾಂತರ ಬರುತ್ತೆ. ಆಧಾರ್ ಲಿಂಕ್ ಬ್ಯಾಂಕ್ ಅಕೌಂಟಿಗೆ ಹೋಗುತ್ತೆ. ನಿಮ್ಮ eKYC ಆಗಿದೆ ಅನ್ನೋದು ಒಮ್ಮೆ ಚೆಕ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಆಧಾರ್ ಅಪ್ಡೇಟ್ ಆಗಿದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. NPCI mapping ಅನ್ನೋದು ಕಂಪಲ್ಸರಿ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ನಿಮ್ಮ ಬ್ಯಾಂಕ್ಗಳಿಗೆ ಹೋಗಿ NPCI ಮ್ಯಾಪಿಂಗ್ನ ಮಾಡಿಸ್ಕೊಳ್ಳಿ. DBT ಮುಖಾಂತರ ಹಣ ಬರುತ್ತೆ. ಇನ್ನು ಜೂನ್ 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳೋದಾದರೆ, ಜೂನ್ ತಿಂಗಳದ್ದು ಜೂನ್ ತಿಂಗಳಲ್ಲೇ ಬರುತ್ತೆ. ಜೂನ್ ಎಂಡಲ್ಲಿ ಅಥವಾ ಮೂರನೇ ವಾರದಲ್ಲಿ ಅಮೌಂಟ್ ಬರುತ್ತೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. 11ನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇರುವಂತಹ ಗೃಹಲಕ್ಷ್ಮಿಯರು ಇದೇ ತಿಂಗಳಲ್ಲಿ ನೀವು ಈ ಹಣವನ್ನು ನಿರೀಕ್ಷೆ ಮಾಡಬಹುದು. ಈ ಹಣ ನಿಮಗೆ ಈ ತಿಂಗಳಲ್ಲೇ ಜಮೆ ಆಗುತ್ತೆ. ನಿಮ್ಮ ಆಧಾರ್ ಅಪ್ಡೇಟ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ, eKYC ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ DBT ಮುಖಾಂತರ ಬರೋದ್ರಿಂದ DBT ಇಲ್ಲಿ ನೀವು ಲಾಗಿನ್ ಆಗಿ DBT ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಕೂಡ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, NPCI mapping ಆಗಿದೆಯಾ ಅಂತ. ಇದಿಷ್ಟು ಆಗಿದ್ದರೆ ವೆಯ್ಟ್ ಮಾಡಿ, ಇದೇ ತಿಂಗಳಲ್ಲಿ ನಿಮಗೆ ಗೃಹಲಕ್ಷ್ಮಿದು 11ನೇ ಕಂತಿನ ಹಣ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ
ಹೋಗಿ ನಿಮಗೆ ಆಧಾರ್ ಸೀಡಿಂಗ್ ಆಗಿದೆಯೋ ಇಲ್ವೋ ನೀವು ಆ್ಯಪ್ ಮುಖಾಂತರ ಚೆಕ್ ಮಾಡ್ಕೋಬಹುದು.